ಸರ್, ತುಂಬ ಖುಷಿ ಆಗ್ತಿದೆ. ಲೈಕ್ ನಾನು ತುಂಬ ಫಾರ್ಚುನೇಟ್ ಅಂತ ಹೇಳ್ತೀನಿ, ಯಾಕಂದರೆ ನಮ್ಮ ಹಸ್ಬೆಂಡ್ ತುಂಬ ಸಪೋರ್ಟ್ ಮಾಡಿದರು ನಮಗೆ. ಲೈಕ್ ನಮ್ಮ ಇನ್ಲಾಸ್ ಕೂಡ, ನನ್ನ ಅತ್ತೆ, ನನ್ನ ಮಾವ, ನನ್ನ ಅಮ್ಮ, ಅಪ್ಪ, ನನ್ನ ತಮ್ಮ ಎಲ್ಲರೂ ತುಂಬ ಸಪೋರ್ಟ್ ಮಾಡಿದ್ದಾರೆ. ಲೈಕ್ ಈ ಎರಡು ವರ್ಷ ಮಾತ್ರ ಅಲ್ಲ, ಬಟ್ ಆರ್ಕಿಟೆಕ್ಚರ್ ಕೂಡ ಐದು ವರ್ಷ ಆರ್ಕಿಟೆಕ್ಚರ್ ಕೂಡ ಗೋಲ್ಡ್ ಮೆಡಲಿಸ್ಟ್ ನಾನು ನಿಟ್ಟೆ ಯೂನಿವರ್ಸಿಟಿಯಲ್ಲಿ. ಸೊ ಅಲ್ಲಿ ಕೂಡ ನನಗೆ ಎವ್ರಿ ಸಿಂಗಲ್ ಡೇ ಸಪೋರ್ಟ್ ಮಾಡ್ತಿದ್ರು ನಾನು ಎಕ್ಸಾಮ್ ಬರೀಲಿಕ್ಕೆ ಆರ್ ಓದೋಕ್ಕೆ ಏನಾದ್ರು. ಸೊ ನಾನು ಎವ್ರಿ ಡೇ ಕ್ಲಾಸಸ್ ಅಟೆಂಡ್ ಮಾಡ್ತಿದ್ದೆ, ಯಾವ ಪ್ರೊಫೆಸರ್ ಕ್ಲಾಸು ಮಿಸ್ ಮಾಡ್ತಿರ್ಲಿಲ್ಲ. ಲೈಬ್ರರಿಗೆ ಹೋಗ್ತಿದ್ದೆ, ಓದ್ತಿದ್ದೆ, ನಂದೇ ನೋಟ್ಸ್ ಮಾಡ್ಕೋತಿದ್ದೆ. So hundred percent attendance student ನಾನು. ಸೊ ಸಿನ್ಸಿಯರ್ ಆಗಿ ಓದ್ತಿದ್ದೆ ಮತ್ತು ಇಚ್ಛೆಯಿಂದ ಓದ್ತಿದ್ದೆ. ಲೈಕ್ ನನಗೆ ಅರ್ಬನ್ ಪ್ಲ್ಯಾನಿಂಗ್ ಅಂದರೆ ನಮ್ಮ ಊರಿಗೆ ಇಲ್ಲ ನಮ್ಮ ದೇಶಕ್ಕೆ ಏನಾದರೂ ಮಾಡಬೇಕು ಅಂತಿದ್ದೆ. ಸೊ ನನ್ನ ಥೀಸಿಸ್ ಪ್ರಾಜೆಕ್ಟ್ ಗೋಲ್ಡ್ ಮೆಡಲ್ ಬಂದು ಅದು topic Mangaluru climate resilient coastal city ಅಂತ. ಸೊ ಈಗ ನಿಮ್ಗೆ ಗೊತ್ತಿರ್ಬೋದು, ಮಂಗಳೂರು ಸಮುದ್ರ ಮಟ್ಟ ಏರ್ತಾ ಇದೆ ಮತ್ತು ಮಳೆ ಬರುವಾಗ ಫುಲ್ ಫ್ಲಡ್ಡಿಂಗ್ ಆಗ್ತಿದೆ.
ಎಲ್ಲ ಕಡೆ ಜಾಗತಿಕ ತಾಪಮಾನ, ಕ್ಲೈಮೇಟ್ ಚೇಂಜ್ ಅನ್ನೋದು.
ಸೊ ಕ್ಲೈಮೇಟ್ ಚೇಂಜ್ ಆಗ್ತಿದೆ, ಟೆಂಪರೇಚರ್ ಜಾಸ್ತಿ ಆಗ್ತಿದೆ ಈಗ. ಸೊ ನಾವು ನಮ್ಮ ನಾಲೆಜಿಂದ, ಅರ್ಬನ್ ಪ್ಲ್ಯಾನಿಂಗಿಂದ ನಾವು ಹೇಗೆ ಸೊಸೈಟಿಗೆ ಕಾಂಟ್ರಿಬ್ಯೂಟ್ ಮಾಡ್ಬೋದು ಅಂತ ನನ್ನ ನನ್ಗೆ ತುಂಬ ಇಷ್ಟ ಆಯಿತು. ಸೊ ನಾವು ಹೇಗೆ ಡಿಸೈನ್ ಮಾಡಿ ಅರ್ಬನ್ ಸಿಟಿನ ಬೆಟರ್ ಡಿಸೈನ್ ಮಾಡ್ಕೋಬೋದು ಅಂತ, ಸೊ that climate ಚೇಂಜ್ಗೆ ಅಷ್ಟು ಇಂಪ್ಯಾಕ್ಟ್ ಆಗದಿಲ್ಲ ಅದು. So it will be climate resilient coastal city.
ಹ್ಞೂ ಈಗ ಸೇಮ್ ಸಬ್ಜೆಕ್ಟಲ್ಲೇ ಸರ್ ಕೂಡ ಪಿ ಎಚ್ ಡಿ ತೊಗೊಂಡಿದ್ದಾರೆ ಅಂತ. ಸೊ ಅದು ಹೆಲ್ಪ್ ಆಯ್ತಾ? ಹೇಗೆ ಇಬ್ಬರು ಒಂದೇ ಥರ ಮಾತಾಡ್ಕೊಂಡಿದ್ರು ಅಥವಾ ಡಿಫ್ರೆಂಟ್ ಥಾಟ್ಸ್ ಬಂದಿತ್ತಾ ಅಂತ ಹೇಳಿ ಹೇಳಿ ನಿಮ್ಗೆ ಅನ್ಸುತ್ತೆ ಹೇಳಿ ಫ್ರೀ.
ಸೊ ನಾನು ಕೂಡ ಅದೇ ಒಂದು ಡೊಮೇನಲ್ಲಿ ಇರೋದು.
ಇವ್ರು ಮಾತಾಡ್ಸಿ, ನಾನು ಹತ್ರ ಬರ್ತೀನಿ. ಹಾಂ, ಹೇಳಿ ಮೇಡಮ್.
Sir, ಅವರು ಕೂಡ ಅರ್ಬನ್ ಪ್ಲ್ಯಾನಿಂಗ್ ಸೇಮ್ ಡೊಮೇನಲ್ಲಿದ್ದರು.
My expertise help you.
ಹಾಂ,
ಸೊ ನನಗೆ ಪ್ರತಿ ಪ್ರಾಜೆಕ್ಟ್ಗೂ ತುಂಬ ಸಪೋರ್ಟ್ ಮಾಡ್ತಿದ್ರು ಮತ್ತು ಇನ್ಸ್ಪಿರೇಷನ್ ಕೊಡ್ತಿದ್ರು. ಲೈಕ್ ಅವ್ರ ಡಿಸೈನಿಂಗ್ ಮತ್ತು ಹೇಗೆ ಪ್ರಾಜೆಕ್ಟ್ಸ್ ಮಾಡಬೇಕು, ಅದು analysis main, like G I ಎಸ್ಸಿಂದ remote sensing tool kit ಎಲ್ಲ ಇಟ್ಕೊಂಡು ನಾವು ಎನಾಲಿಸಿಸ್ ಮಾಡ್ತೀವಿ. ಲೈಕ್ ಫಸ್ಟ್ ಸಿಟಿ ಹೆಂಗಿದೆ ಅಂತ, ಎಷ್ಟು ವಲ್ನರೇಬಲ್ ಇದೆ ಕ್ಲೈಮೇಟ್ ಚೇಂಜ್ಗೆ, ಎಷ್ಟು ಟೆಂಪರೇಚರ್ ಜಾಸ್ತಿ ಆಗ್ತಿದೆ, ಎಷ್ಟು ಮಳೆ ಬರ್ತಿದೆ. ಸೊ ಅದ್ರ ಮೇಲೆ ಪ್ರಾಜೆಕ್ಟ್ಸ್ ಮಾಡಿದ್ವಿ ನಾವು. ಸೊ ಅದಕ್ಕೆ ಅವ್ರು ಹೆಲ್ಪ್ ಮಾಡಿದರು. ಸೊ ಅವ್ರಿಗೆ ಗೊತ್ತಿತ್ತು ಲೈಕ್ ಯಾವ ಟೂಲ್ಸ್ ಯೂಸ್ ಮಾಡಬೇಕು, ಹೇಗೆ ಮೆಥಡಾಲಜೀಸ್ ಯೂಸ್ ಮಾಡಬೇಕು, ಅನಾಲಿಸಿಸ್, ಸಾಫ್ಟ್ವೇರ್ ಸ್ಕಿಲ್ಸ್ ಅದೆಲ್ಲ.
ನಿಮ್ಮ ಮೂಲತಃ ತಾವು ಮಂಗಳೂರು.
ಮಂಗಳೂರು. ಹ್ಞೂ
ಮೈಸೂರು ಯೂನಿವರ್ಸಿಟಿನೇ ಆಯ್ಕೆ ಮಾಡ್ಕೊಂಡಿದ್ದು ಯಾಕೆ ಅಂತ?
ಸರ್, ಅರ್ಬನ್ ಪ್ಲ್ಯಾನಿಂಗ್ ಇಡೀ ಕರ್ನಾಟಕದಲ್ಲಿ ಮೈಸೂರು ಯೂನಿವರ್ಸಿಟಿಯಲ್ಲಿ ಒಂದೇ ಕೋರ್ಸ್ ಇರೋದು.
ಓಕೆ,
ಸೊ ನಾನು ಬ್ಯಾಚುಲರ್ಸ್ ಆಫ್ ಆರ್ಕಿಟೆಕ್ಚರ್ ನಿಟ್ಟೆ ಯೂನಿವರ್ಸಿಟಿಯಲ್ಲಿ ಮಾಡಿದ್ದೆ, ಅಲ್ಲೂ ಕೂಡ ನಾನು ಗೋಲ್ಡ್ ಮೆಡಲಿಸ್ಟು. ಆಮೇಲೆ ನಾನು ಸ್ಮಾರ್ಟ್ ಸಿಟಿಯಲ್ಲಿ ಇಂಟರ್ನ್ಶಿಪ್ ಮಾಡ್ತಿದ್ದೆ. ಸೊ ಅಲ್ಲಿ ನನಗೆ ಅರ್ಥ ಆಯಿತು, ಮಂಗಳೂರು ತುಂಬ ಸಮುದ್ರ ಮಟ್ಟ ಏರ್ತಿದೆ, ನಮ್ಮ ಏನಾದರೂ ಡಿಸೈನ್ ಮಾಡಬೇಕು ಅದಕ್ಕೆ, so to prevent urban flooding ಅಂತ.
ಓಕೆ.
ಸೊ ಅದಕ್ಕೆ ನಾನು ಅರ್ಬನ್ ಪ್ಲ್ಯಾನಿಂಗ್ ಮಾಡಬೇಕು ಅಂತ ಹೇಳಿದರು. ಸೊ ಇದರಲ್ಲಿ ನಮ್ಗೆ ನಾಲೆಡ್ಜ್ ಸಿಗುತ್ತೆ, ನಾವು ಹೇಗೆ ಸಿಟೀಸ್ನ ಸಿಟೀಸ್ ಆರ್ ಟೌನ್ಸ್ನ ವೆಲ್ ಪ್ಲ್ಯಾನ್ಡ್ ಸಿಟಿ ಮಾಡಬೇಕು ಅಂತ. ಸೊ ಅದಕ್ಕೆ ಅರ್ಬನ್ ಪ್ಲ್ಯಾನಿಂಗ್ ಕೋರ್ಸ್ ಬಂದು ಜಾಯ್ನ್ ಆದೆ.
ನಿಮ್ಗೆ ಎಷ್ಟು ಅವಾರ್ಡ್ ಬಂದಿದೆ, ಯಾವ ಸಬ್ಜೆಕ್ಟಲ್ಲಿ ಬಂದಿದೆ?
Sir, sixteen gold medals ಬಂದಿದೆ in urban and regional planning, M Tech in urban and regional planning.
Thank thank
ನೀವು ಗಿರವಿ ಇಟ್ಟು ಬಿಡಿಸ್ಕೊಳಕ್ಕಾಗ್ದಿರೋ ಆಭರಣನ ಎಸ್ ಡಿಜೆ ಗೋಲ್ಡ್ ಕಂಪನಿಯವರು ಬಿಡಿಸಿ ಮಾರುಕಟ್ಟೆಗಿಂತ ಅಧಿಕ ಬೆಲೆಗೆ ತಗೋತಿದ್ದಾರೆ. ಅಷ್ಟೇ ಅಲ್ಲ,
ಒಂದ್ ಕೂಪನ್ ಕಾರ್ಡ್ ಕೂಡ ಕೊಡ್ತಾ ಇದ್ದಾರೆ.